Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆಯಿಂದ ತುಂಬ ಕೆಲಸ ಇರುತ್ತೆ. ನಾನು ಬೆಳಗ್ಗೆ ವ್ಲಾಗೇ ಮಾಡೋಕ್ಕಾಗಲ್ಲ. ಅವನೇದು ಅವ್ನ ಡೈಪರ್ ಚೇಂಜ್ ಮಾಡು, ಮನೆಗೆ ಬ್ರೇಕ್ಫಾಸ್ಟ್ ಏನಾದ್ರು ಮಾಡು, ಅವ್ನಿಗೇನಾದ್ರು ಬ್ರೇಕ್ಫಾಸ್ಟ್ ಮಾಡಿ ತಿನ್ನಿಸಿ, ಅವನಿಗೆ ಸ್ನಾನ ಮಾಡಿಸಿ, ಅವನಿಗೆ ಫೀಡ್ ಮಾಡಿ, ಅವನ್ನ ಮಲಗಿಸಿ, ಬರೀ ಇರೋದೇ ಆಗೋಗಿರುತ್ತೆ ನಂಗೆ ಮಧ್ಯಾಹ್ನದವರೆಗೂ. ಆಮೇಲೆ ಹೋಗಿ ನಾನು ಫ್ರೆಶ್ ಆಗಿ ಬಂದು, ಸೊ ಮನೆ ದೇವ್ರ ಪೂಜೆ ಇದ್ದರೆ ದೇವ್ರ ಪೂಜೆ ಮಾಡಿ, ಸೊ ಈ ಥರ ಎಲ್ಲ ನಂದೇ ಬೆಳಗ್ಗೆ ಹೊತ್ತು ಫುಲ್ ಕೆಲಸ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ರೊಟೀನ್ ನಾನು ಶೂಟ್ ಮಾಡೋಕ್ಕಾಗೋದಿಲ್ಲ. ಯಾರಾದ್ರು ಹೆಲ್ಪ್ ಇದ್ದರೆ ಶೂಟ್ ಮಾಡೋಕ್ಕೆ ಓಕೆ, ಇಲ್ಲಾಂದರೆ ನಾನು ಮಾಡೋದಿಲ್ಲ. ಆ್ಯಂಡ್ ಇವತ್ತು ಸಿಂಪಲಾಗಿ ರೆಡಿಯಾಗಿದೆ. ಸೆಕೆ ಎಲ್ಲ ಬಂದ್ ಮಾಡಿಬಿಡ್ತೀನಿ, ಬೆಸ್ಟ್ ಹೇರ್ ಸ್ಟೈಲ್ ಇದು. ಸೊ ಹಾಗಾಗಿ ಆ್ಯಂಡ್ ಇವಾಗ ಮಾವಿನ ಹಣ್ಣು ಸೀಸನು, ಯಾರಿಗೂ ಇಷ್ಟ ಇಲ್ಲ. ನಂಗೆ ತೋತಾಪುರಿ ಮಾವಿನ ಹಣ್ಣು ಅಂದರೆ ಸಖತ್ ಇಷ್ಟ. ಕಟ್ ಮಾಡಿ ಅದಕ್ಕೆ ಚೆನ್ನಾಗಿ ಖಾರದ ಪುಡಿ ಹಾಕ್ಕೊಂಡು <laughs> ಇಟ್ಕೊಂಡಿದ್ದೀನಿ, ತಿನ್ನೋಣ ಅಂತ. ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರುತ್ತೆ, ಯಾರಿಗೆ ಬರಲ್ಲ ಹೇಳಿ. ಆ್ಯಂಡ್ ಆಲ್ರೆಡಿ ನಾನು ಒಂದು ಬೈಟ್ ತೊಗೊಂಡ್ಬಿಟ್ಟಿದ್ದೀನಿ. ನನಗೆ ಜಾಸ್ತಿ ಖಾರದ ಪುಡಿ ಹಾಕೋಬೇಕು. ಇನ್ನೊಂದೇನೆಂದರೆ, ಮುಂಚೆ ನಮ್ಮ ಸ್ಕೂಲ್ ಹತ್ರ ಎಲ್ಲ ಬರೋರು, ಬರೀ 5 ರುಪೀಸ್ಗೆ ಒಂದು ಮಾವಿನಕಾಯಿ ಕಟ್ ಮಾಡಿ ಫ್ಲವರ್ ಥರ ಖಾರದ ಪುಡಿ ಎಲ್ಲ ಹಾಕಿ ಕೊಡೋರು. ಸೊ ಅದು ನೆನಪಾಯ್ತು. ಇವಾಗ ನೋಡ್ರಿ 1 kg 100 ರೂಪಾಯಿ ಅಂತೆ. ಆ್ಯಂಡ್ ಒನ್ ಡೇಗೆ ಫುಲ್ಲು ನಾನು ಈ ಬಾಟ್ಲು ನೀರು ಖಾಲಿ ಮಾಡಿ ಒಂದೊಂದು ಸತಿ ರಿಫಿಲ್ ಕೂಡ ಮಾಡ್ಕೊಂಡಿರ್ತೀನಿ. ಇವಾಗ ಸೆಕೆ ಇರೋದ್ರಿಂದ ಜಾಸ್ತಿ ನೀರು ಕುಡಿಬೇಕು ಅನಿಸುತ್ತೆ, ಡಿಹೈಡ್ರೇಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಈ ವಾಟರ್ ಬಾಟ್ಲನ್ನ ನಾನು ಯಾವಾಗಲೂ ನನ್ನ ಜೊತೆಲೇ ಇಟ್ಕೊಂಡು ಓಡಾಡ್ತಾ ಇರ್ತೀನಿ. ಆ್ಯಂಡ್ ಫ್ರೂಟ್ಸು, ಸೀಸನಲ್ ಫ್ರೂಟ್ಸು ನಿಮಗೆ ಎಲ್ಲ ತಿನ್ನಿ, ಜಾಸ್ತಿ ಎಳ್ನೀರು ತೊಗೊಳ್ಳಿ. ಡೈಲಿ ಅಟ್ಲೀಸ್ಟ್ ಒಂದು ಎಳ್ನೀರನ್ನ ಕುಡಿಯೋಕ್ಕೆ ಟ್ರೈ ಮಾಡಿ. ಈಗಂತೂ 40 ರೂಪಾಯಿ ಆಗಿದೆ. ಹಂಗೆ ಮನೇಲಿ ಒಂದಷ್ಟು ಜ್ಯೂಸು, ಮಜ್ಜಿಗೆ ಎಲ್ಲ ಮಾಡ್ಕೊಂಡು ಕುಡೀರಿ. ನನ್ನ ಕೂಡ ತುಂಬ ಜನ ಕೇಳ್ತಾ ಇರ್ತಾರೆ, ನಾನು ಅದೇ ಫಾಲೋ ಮಾಡ್ತಾ ಇರೋದು. ಮಸ್ಕ್ ಮೆಲನ್ ಅಂದರೆ ಕರ್ಬೂಜ ಹಣ್ಣು ತಂದ್ಬಿಟ್ಟು ಜ್ಯೂಸ್ ಮಾಡ್ಕೋಬೋದು, ಮಜ್ಜಿಗೆ ಮಾಡ್ಕೊಂಡು ಕುಡಿಬೋದು. ಮಜ್ಜಿಗೆ ಅಂತೂ ಡೈಲಿ ಮಾಡ್ತಾನೆ ಇರ್ತೀನಿ, ಬೆಳಗ್ಗೆ ರಾತ್ರಿ ಎಲ್ಲ ಒಂದೊಂದು ಗ್ಲಾಸ್ ಕುಡ್ದು ಮಲ್ಕೊಡುತ್ತೆ. ಯಾಕಂದ್ರೆ ತುಂಬ ಡಿಹೈಡ್ರೇಟ್ ಆಗ್ತಾ ಇರುತ್ತೆ, ತುಂಬ ಸ್ವೆಟ್ಟಿಗೆ ನೋಡಿ ಸುಮ್ಮನೆ ನಿಂತಿದ್ರೆ ಅಷ್ಟು ಸೆಕೆ ಅಂತ ಅನಿಸ್ತಾ ಇರುತ್ತೆ. ಸೊ ಇದನ್ನೆಲ್ಲ ಫಾಲೋ ಮಾಡ್ತೀನಿ. ನನ್ನ ತುಂಬ ಜನ ಕೇಳ್ತಾ ಇರ್ತೀರ, ನಿಮ್ಮ ಡಯಟ್ ಹೇಗಿದೆ ಆ್ಯಂಡ್ ನೀವು ಏನು ಅಂತ. ನಾನು ಮುಂಚೆದೆಲ್ಲ ಮಾಡ್ತಾನೆ ಇರಲಿಲ್ಲ, ಅಯ್ಯೋ ಅಂತ ಸುಮ್ಮನೆ ಆಗ್ಬಿಟ್ಟಿದೆ. ಆಮೇಲೆ ಯಾವಾಗ ವೀರು ಎಲ್ಲ ಹುಟ್ತಾ ಆ್ಯಂಡ್ ನನ್ನ ಹೆಲ್ತ್ ಬಗ್ಗೆ ನಾನು ಏನು ನೋಡ್ಕೊಬೇಕು ಆ್ಯಂಡ್ ಏನೇನು ತಿನ್ನಬೇಕು ತಿನ್ನಬಾರ್ದು ಅಂತ ನನಗೆ ನನ್ನ ಡಾಕ್ಟರ್ ಸಜೆಸ್ಟ್ ಮಾಡಿದ್ಮೇಲೆ ನನಗೂ ಹೌದು. ಆ್ಯಂಡ್ ನಾನು ಮುಂಚೆ ನೀರೇ ಕುಡಿತಾ ಇರಲಿಲ್ಲ, ನೀವು ನಂಬ್ತಿರಲ್ವ, ಒಂದು ದಿನಕ್ಕೆ 1-2 ಗ್ಲಾಸ್ ನೀರು ಕುಡಿತಾ ಇದ್ದೆ, ಅದು ಊಟ ಆದಮೇಲೆ ಅಷ್ಟೇ. ಅದು ಬಿಟ್ಟರೆ ನೀರೇ ಕುಡಿತಾ ಇಲ್ಲ. ಸುನಿ ಅನ್ನೋ, ನೀನು ನೀರೇ ಕುಡಿಯಲ್ಲ, ನೀರು ಕುಡಿ ನೀರು ಕುಡಿ ಅಂತ ನೀರೇ ಕುಡಿತಾ ಇರಲಿಲ್ಲ ನಾನು. ಅದರಿಂದ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಆ್ಯಂಡ್ ಇವಾಗ ಎಷ್ಟು ಚೆನ್ನಾಗಿದ್ದೀನಿ ಅನ್ನೋದು ನನಗೆ ಗೊತ್ತಾಗಿದೆ. ಸೊ ಇದೆಲ್ಲ ನನಗೆ ಹೇಗೆ ಗೊತ್ತಾಗಿದ್ದು ಅಂದರೆ ಕ್ಯೂರ್ ಸ್ಕಿನ್ನಿಂದ. ನನಗೆ ಹೆಲ್ತ್ ಡಯಟ್ ಆಗಿರ್ಬೋದು, ನನ್ನ ಹೆಲ್ತ್ ಪೋಸ್ಟ್ ಪ್ರೆಗ್ನೆನ್ಸಿ ನಾನು ಹೇಗೆ ನನ್ನ ಹೆಲ್ತ್ ನೋಡ್ಕೊಬೇಕು ಆ್ಯಂಡ್ ನನ್ನ ಡಯಟ್ ಆಗಿರ್ಬೋದು, ಯಾವ ಫ್ರೂಟ್ ಆ್ಯಂಡ್ ಎಷ್ಟು ನೀರು ಕುಡಿಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದು ನನಗೆ ಕ್ಯೂರ್ ಸ್ಕಿನ್. ಅದಲ್ಲದೆ ನನಗೆ ಪ್ರಾಡಕ್ಟ್ನ ಕೊಟ್ಟಿದ್ದಾರೆ. ನನ್ನ ಫೇಸ್ ಆಗಿರ್ಬೋದು ಎಲ್ಲ ಎಷ್ಟು ಚೇಂಜ್ ಆಯಿತು ಆ್ಯಂಡ್ ತುಂಬ ವರ್ಕ್ ಆಯಿತು ನನಗೆ ಕ್ಯೂರ್ ಸ್ಕಿನ್ನಿಂದ. ಆ್ಯಂಡ್ ಇನ್ನೊಂದು ಏನಂದರೆ, ನನಗೆ ಪರ್ಸ್ನಲೈಸ್ಡ್ ಕಿಟ್ನ ಅವರು ರೆಡಿ ಮಾಡಿ ಕೊಟ್ಟಿದ್ರು. ಅದು ನನಗೆ ತುಂಬ ಹೆಲ್ಪ್ ಆಗಿದ್ದು. ನಿಮ್ಗೆ ಬೇರೆ ಯಾವುದಾದ್ರೂ ಪ್ರಾಡಕ್ಟ್ ತೊಗೊಂಡ್ರೆ ನಿಮ್ಗೆ ಯಾರೂ ಕೇಳಲ್ಲ ಚೆನ್ನಾಗಿದೆಯಾ, ವರ್ಕ್ ಆಯಿತಾ, ಏನು ಎತ್ತ ಅಂತ. ಬಟ್ ಇದ್ರಲ್ಲಿ ಆಗಲ್ಲ, ನಿಮಗೆ ಡಾಕ್ಟರ್ ಫಾಲೋ ಅಪ್ ಮಾಡ್ತಾ ಇರ್ತಾರೆ 15 to 20 days. And ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೇಳ್ಬೋದು, ಹೆಲ್ತ್, ಹೇರ್, ಆಮೇಲೆ ನಿಮ್ಮ ಡಯಟ್, ಏನೇ ಕ್ವೆಶನ್ಸ್. ಆ್ಯಂಡ್ ನಿಮ್ಮ ಮನೇಲಿ ಕೂತ್ಕೊಂಡು 24x7 ನೀವು ಆರಾಮಾಗಿ ನಿಮ್ಗೆ ಯಾವ ಫ್ರೀ ಆಗುತ್ತೆ ಆವಾಗ ನೀವು ಡಾಕ್ಟರ್ನ ಕನ್ಸಲ್ಟೇಷನ್ ತೊಗೋಬೋದು. 24x7 ಅವ್ರಿಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಚಾಟ್ ಮಾಡಿ ಕೇಳ್ಬೋದು. ಈ ಥರ ಎಲ್ಲ ಬೆನಿಫಿಟ್ ಸಿಗೋದು ಕ್ಯೂರ್ ಸ್ಕಿನ್ನಲ್ಲಿ ಮಾತ್ರ. ಆ್ಯಂಡ್ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ ಇಲ್ಲಿ ಒಂದು ಸತಿ ಕನ್ಸಲ್ಟೇಷನ್ ತೊಗೊಂಡ್ಮೇಲೆ ಅಂತ ಹೇಳ್ತೀನಿ. ಯಾಕಂದರೆ ನಮಗೆ ಎಷ್ಟೊಂದು ಗೊತ್ತಿಲ್ಲದೆ ಇರೋ ವಿಷಯ ಗೊತ್ತಾಗುತ್ತೆ. ಆ್ಯಂಡ್ ಫೀಡಿಂಗ್ ಮದರ್ಸ್ಗೆ ಎಷ್ಟು ನ್ಯೂಟ್ರಿಷನ್ಸ್ ಬೇಕಾಗುತ್ತೆ ಆ್ಯಂಡ್ ಅವ್ರಿಗೆ ಎಷ್ಟು ಸುಸ್ತಾಗ್ತಾ ಇರುತ್ತೆ, ಅದಕ್ಕೆ ಏನು ಮಾಡಬೇಕಿತ್ತ ಅನ್ನೋದೆಲ್ಲ ನನಗೆ ಗೊತ್ತಾಗಿದ್ದು ಕ್ಯೂರ್ ಸ್ಕಿನ್ನಿಂದಾನೆ. ಆ್ಯಂಡ್ ಪ್ರಾಡಕ್ಟ್ಸ್ ಕೂಡ ಅಮೇಝಿಂಗ್ ಆಗಿದೆ, ಒಂದು ಮಾತಿಲ್ಲ, ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸು. ನಾನು ಆಲ್ಮೋಸ್ಟ್ ಇದು ಎಷ್ಟನೇ ಕಿಟ್ ಅಂತಲೇ ನೆನಪಿಲ್ಲ, ನೀವು ನೋಡಿರ್ಬೋದು, ನಮ್ಮಮ್ಮ ಯೂಸ್ ಮಾಡ್ತಾರೆ, ನಾನು ಯೂಸ್ ಮಾಡ್ತೀನಿ. ಸೊ ಸೂಪರಾಗಿದೆ. ಆ್ಯಂಡ್ ನನ್ನ ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋಸ್ ನೀವೇ ನೋಡಿರ್ಬೋದು, ಇಲ್ಲಿ ಹಾಕ್ತೀನಿ, ನೀವು ನೋಡಿ ಮುಂಚೆ ಹೇಗಿತ್ತು ಆ್ಯಂಡ್ ಇವಾಗ ಹೇಗಿದೆ, ಮಾರ್ಕೆಲ್ಲ ಎಷ್ಟು ಹೋಗಿದೆ. ನೀವೇ ನನ್ನ ವೀರು ಡೆಲಿವರಿ ಆದಮೇಲೆ ಒಂದು 2 ಮಂತ್ಸಿಗೆ ನನ್ನ ಫೇಸ್ ನೋಡು ಎರಡೂ ಕಡೆ ಫುಲ್ ದೊಡ್ಡ ಪಿಂಪಲ್ ಆಗಿತ್ತು. ಆ್ಯಂಡ್ ಇವಾಗ ಅದೆಲ್ಲ ಇಲ್ಲ, ಒಂಚೂರು ಅದ್ರ ಮಾರ್ಕ್ ಉಳಿಲಿಲ್ಲ. So I really thank you skin ಆಯಿತಾ ಈ ವಿಷಯಕ್ಕೆ. ನನಗೆ ಪ್ರಾಡಕ್ಟ್ಸ್ ತುಂಬ ಇಷ್ಟ ಆಗಿದೆ. ಆ್ಯಂಡ್ ಡಾಕ್ಟರ್ ನನಗೆ ಅವರು ಹೇಳೋ ಡಯಟ್ ತುಂಬ ವರ್ಕ್ ಆಗಿದೆ. ಆ್ಯಂಡ್ ತುಂಬ ಜನ ಹೇಳ್ತೀರ, ಸ್ವಾತಿ ನೀವು ಬ್ಯಾಕ್ ಟು ನಾರ್ಮಲ್ ಸೈಜ್ಗೆ ಹೋಗ್ಬಿಟ್ರಿ ಹೇಗೆ ಅಂತ. ಅದು ಕೂಡ ಕ್ಯೂರ್ ಸ್ಕಿನ್ನಿಂದನೇ. ನನ್ನ ಡಯಟ್, ಫ್ರೂಟ್ಸ್ ಅದೆಲ್ಲ ನಾನು ಆಮೇಲೆ ಮುಂಚೆ ನಾನು ಒಂದೊಂದು ತರಕಾರಿ ನೆಟ್ಟು ತಿಂತಾ ಇರಲಿಲ್ಲ, ಎಲ್ಲ ಸೈಡಿಗೆ ತಟ್ಟೆಯಲ್ಲಿ ಎತ್ತಿಡ್ತಾ ಇದ್ದೆ. ಇವಾಗ ಅದೆಲ್ಲ ಮಿಸ್ ಆಯಿತು. ಅಂದರೆ ಏನೇನು ತೊಗೊಂಡ್ರೆ ನಮ್ಮ ಬಾಡಿಗೆ ಒಳ್ಳೇದು, ನಾವು ಏನು ತೊಗೋಬೇಕು, ಅದು ಬಿಟ್ಟು ಬೇರೆ ಎಲ್ಲ ಜಂಕೆಲ್ಲ ತಿನ್ನೋದು ಒಳ್ಳೇದಲ್ಲ ಅನ್ನೋದೆಲ್ಲ ನನಗೆ ತಿಳಿಸ್ಕೊಟ್ಟು ಆ್ಯಂಡ್ ಡೀಪಾಗಿ ಚಾಟ್ ಮಾಡಿದಾಗೆ ಗೊತ್ತಾಗ. ಸುಮ್ಮನೆ ಯಾರ ಹತ್ರ ಏನೋ ಒಂದು ಕೇಳಿದ್ರೆ ಈ ಕಿವಿಲಿ ಕೇಳಿ ಕಿವಿಲಿ ಬಿಟ್ಬಿಟ್ಟಿರ್ತೀವಿ. ಬಟ್ ಈ ಥರ ನಮಗೆ ಒಬ್ಬರು ಡಾಕ್ಟರ್ ಹೇಳಿದಾಗ ಒಂದು ನಂಬಿಕೆ ಬರುತ್ತೆ, ಹೌದು ಇವ್ರು ಹೇಳೋದು ಕರೆಕ್ಟು, ನಾನು ಇದನ್ನು ಫಾಲೋ ಮಾಡಬೇಕು ಅನ್ನೋದೆಲ್ಲ ಗೊತ್ತಾಗುತ್ತೆ. ಸೊ ಹಾಗಾಗಿ ಆ್ಯಂಡ್ ಕಿಟ್ ಕೂಡ ತುಂಬ ಅಫೋರ್ಡಬಲ್, ನಿಮಗೆ ಇಷ್ಟೊಂದು ಬೆನಿಫಿಟ್ ಸಿಗ್ತಾ ಇದೆ. ಮತ್ತು ನಿಮಗೆ ಫಾಲೋ ಅಪ್ ಮಾಡ್ತಾರೆ ಆ್ಯಂಡ್ ನೀವು ಚಾಟ್ ಮಾಡ್ಬೋದು, ಡಯಟ್ ಬಗ್ಗೆ ಕೇಳ್ಬೋದು, ನಿಮ್ಮ hair fall issues, hair related ಏನಾದರೂ ಇದ್ದರೆ ಅದನ್ನು ಕೇಳ್ಬೋದು. ಆ್ಯಂಡ್ ಇದೆಲ್ಲ ಜೊತೆಲಿ ಪ್ರಾಡಕ್ಟ್ ಸಿಗುತ್ತೆ, ಅದು ಒಂದಲ್ಲ ಎರಡಲ್ಲ 4-5 ಪ್ರಾಡಕ್ಟ್ ಸಿಗುತ್ತೆ ನಿಮಗೆ. ಆ್ಯಂಡ್ ಕಮ್ಮಿ ಅಂದರೆ ಒಂದು 3 ತಿಂಗಳು ಬರುತ್ತೆ ಇದು ನನಗೆ ಆರಾಮ್ಸೆ. ಡೈಲಿ ಯೂಸ್ ಮಾಡ್ತೀನಿ ನಾನು ರೆಗ್ಯುಲರಾಗೆ, ಆದರೂ ನನಗೆ ಇದೊಂದು ಅರೌಂಡ್ 2 to 3 months ಆರಾಮ್ಸೆ ಬರುತ್ತೆ ಪ್ರಾಡಕ್ಟ್ಸು. ಹಾಗಾಗಿ ನಾನು ಹೇಳೋದು ವರ್ತ್ ಇದು. ಆ್ಯಂಡ್ ಇದ್ರ ಜೊತೇಲಿ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನನ್ನ ಫಸ್ಟ್ 100 ಸಬ್ಸ್ಕ್ರೈಬರ್ಸ್ ಯಾರು ಹೋಗಿ ಆ ಕೂಪನ್ ಕೋಡ್ನ ಯೂಸ್ ಮಾಡಿ ಪ್ರಾಡಕ್ಟ್ಸ್ನ ಬೈ ಮಾಡ್ತಾರೆ ನೋಡಿ, ಅವ್ರಿಗೆ ಆಫರ್ ಕೂಡ ಇರುತ್ತೆ, ಡಿಸ್ಕೌಂಟ್ ಕೂಡ ಇರುತ್ತೆ. ಆಲ್ಮೋಸ್ಟ್ 300 ರೂಪಾಯಿ ಕಮ್ಮಿ ಆಗುತ್ತೆ ನಿಮಗೆ. ಯಾರು ಕೊಡ್ತಾರೆ ಇಷ್ಟು ಆಫರು? ಸೊ ಈಗಲೇ ಹೋಗಿ ಚೆಕ್ ಮಾಡಿ. ನಾನು ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಒಂದಷ್ಟು ಜನಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕ್ಲಿಕ್ ಮಾಡೋದು ಗೊತ್ತಾಗಲ್ಲ ಅಂತಾರೆ, ಹಾಗಾಗಿ ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಸೊ ಹೋಗಿ ಚೆಕ್ ಮಾಡಿ. ಆ್ಯಂಡ್ ಈಗ ಇದನ್ನು ತಿನ್ಕೊಂಡು ನಾನು ನಮ್ಮನ ಮನೆಗೆ ವೀರುನ ಕರ್ಕೊಂಡು ಹೋಗ್ತೀನಿ. ಒಂದು ರೌಂಡ್ ಕರ್ಕೊಂಡು ಹೋಗಿ ಬರ್ತೀನಿ. ಯಾಕಂದರೆ ಅವನು ಮನೇಲೇ ಇರ್ತಾನಲ್ವ, ಸ್ವಲ್ಪ ಕ್ರ್ಯಾಂಕಿಯಾಗಿ ಬಿಹೇವ್ ಮಾಡ್ತಾನೆ ಅನ್ನೋ ಒಂದು ರೀಸನ್ಗೆ. ಇಲ್ಲ ಬೋರ್ ಆಗುತ್ತೆ ನಮಗೇನೆ, ಇಡೀ ದಿನ ಮನೇಲಿದ್ದರೆ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಒಂದು ರೌಂಡು ಅವನ್ನ ಕರ್ಕೊಂಡೋಗಿ ಬಂದರೆ ಅವನಿಗೂ ಬೋರ್ ಆಗಲ್ಲ ಒಂದು ಅಂತ ಅಂದ್ಕೊಂಡು ಅವನ್ನ ಕರ್ಕೊಂಡು ಹೋಗಿ ಬರ್ತೀನಿ. ನನಗೂ ಏನು ಇವತ್ತು ಅಷ್ಟು ಕೆಲಸ ಇಲ್ಲ, ಅವನ್ನ ಪಾರ್ಕ್ ಗೀರ್ಕ್ ಎಲ್ಲರೂ ಕರ್ಕೊಂಡೋಗಿ ಬರೋಣ ಅಂತ. ಆ್ಯಂಡ್ ನಿಮ್ಮ ಫೇವ್ರೆಟ್ ಫ್ರೂಟ್ ಯಾವುದು ಅನ್ನೋದನ್ನ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಫೇವ್ರೆಟ್ ತಂದಿದ್ವಿ ನೋಡ್ಬೋದು. ಎಲ್ಲ ನಾನೇ ತಿನ್ನೋದು. ಸುನಿಗೆ ಮ್ಯಾಂಗೋ ಅಷ್ಟು ಇಷ್ಟ ಆಗಲ್ಲ, ಬಟ್ ಮಾವಿನಕಾಯಿ ತುಂಬ ಇಷ್ಟ ಆಗುತ್ತೆ. ಸೊ ಅಪ್ಪ ಮಗ ಏನು ಮಾಡ್ತಾಯಿದ್ದಾರೆ ನೋಡೋಣ. ಬೇಬಿ, ಬಿ ತಗೋ ಮಾವಿನಕಾಯಿ. ಹಾಯ್ ವೀರು. ಒಂದು ಪೀಸ್ ತಗೋ. ಅವನಿಗೂ ಕಟ್ ಮಾಡಿದ್ದೀನಿ, ಪ್ಲೇನ್ ತಂದು ಕೊಡ್ತೀನಿ. ವೀರಿಗೆ ಒಂದು ಪ್ಲೇನ್ ಹಾಗೆ ಇಟ್ಟಿದ್ದೀನಿ. ಅಲ್ಲಿ ಎಷ್ಟು ಜನಕ್ಕೆ ಇಷ್ಟ ಕಮೆಂಟ್ ಮಾಡಿ. ಬಾಯಲ್ಲಿ ನೀರು ಬರ್ತಾ ಇರುತ್ತೆ ತುಂಬ ಜನಕ್ಕೆ ನೋಡ್ತಾ ಇದ್ರೆ. ನನಗೆ ಜಾಸ್ತಿ ಖಾರದ ಪುಡಿ ಹಾಕೊಂಡು ತಿನ್ನೋ ಸಖತ್ ಇಷ್ಟ. ಇವಾಗ ಅವಾಗೆಲ್ಲ ಸ್ಕೂಲ್ ಹತ್ರ ಬರ್ತಾಯಿದ್ರು. ಇದು ವೀರಿಗೆ ಸ್ವಲ್ಪ ಕೌರ್ತಾನೆ ಅಷ್ಟೇ. ಪೀಸ್ ತಗೋ ವೀರ್. ತಿನ್ನು, ಹಾಂ ಮಾಡ್ಕೊ. ಚೆನ್ನಾಗಿದೆಯಾ? ಎಲ್ಲಿ ವೀರು ನಿಮ್ಮ ಅಜ್ಜಿ?
ಅಲ್ಲೋಗ್ಬೇಡ ಬಾ.
ಇಲ್ಲಿ ನೋಡು ವೀರು, ನಿಮ್ಮ ಅಜ್ಜಿ ಹೊಸ ನೈಟಿ ಹಾಕೋ. ನಿಮ್ಮ ಅಜ್ಜಿ
ಹೆಂಗದೆ ನೋಡ ಹೇಳು.
ಹೆಂಗದೆ ನೋಡಿ ಹೇಳು.
ಚೆನ್ನಾಗದ?
ಹ್ಮ್.
ಹೆಂಗದವ?
ಹೊಸ ನೈಟಿ.
ಬೇರೆನೇ ಹಾಕೊಂಡಿಲ್ಲ ನಾನು.
ಚೆನ್ನಾಯ್ತಲ್ಲ? ಚೆನ್ನಾಗೈತೆ.
ಚೆನ್ನಾಗಿ.
ಬರ ಇಲ್ಲಿ.
ಇಂಥದ್ದೇ ನೋಡು, ಕೊಡ್ಸ್ಕೊಂಡು.
ಇನ್ನೊಂದು ಮೂರು ಕೊಸ್ಬಿಡು.
ಹಾಕೊಂಡು ಏ ಶಾಖೆ ರೋಡ.
ವಿಡಿಯೋದಲ್ಲಿ.
ನಮ್ಮಮ್ಮ ನಾನು ಕೇಳೋ ಮುಂಚೆನೆ ತಂದ್ಕೊಟ್ಟಿದ್ದೀನಿ. ಇಂಥ ಮಗಳು ಎಲ್ಲಿ ಸಿಗ್ತಾಳೆ? ಎಲ್ಲಿ ಸಿಗ್ತಾಳೆ ನಿನಗೆ ಹೇಳು.
ಸಿಗಲ್ಲ ಸಿಗಲ್ಲ, ಅಪ್ರಂಜಿ ನೀನು.
ಹೇಳು, ಅದೃಷ್ಟ ಮಾಡಿದ್ಯಾ?
ಓ.
ಏನ್ ಮಾಡಿದ್ಯಾ ಹೇಳು? ಅದೃಷ್ಟ.
ಹೆಣ್ಮಗು, ಹೆಣ್ಮಗು.
ಗಂಡ್ಬೇಕು ಅಂತ ಇಲ್ಲಪ್ಪ.
ಹೆಣ್ಮಗು, ಹೆಣ್ಮಗು.
ಏನಿಲ್ಲ, ಎರಡನೇ ಟೈಮ್ ಹಂಗಂತ ಇದ್ದಿದ್ದು, ಫಸ್ಟ್ನೇ ಟೈಮ್ ಬಂದು ನಮ್ಮದು ತುಂಬ ಕುಟುಂಬ. ನಮ್ಮ ಎಲ್ಲರಿಗೂ ಗಂಡಾಯ್ತು, ನಾನು ಮಾತ್ರ ಹೆಣ್ಣಾಗಿದ್ ನೀನು.
ಹಾರ್ಕೊಬಿಡ್ತಾರೆ
ಎರಡನೇ ಸಲಿಗೂ ನಮ್ಮ ಮನೇಲಿ ಎಲ್ಲ ಹೆಣ್ಣಾಯ್ತದೆ, ಇವ್ರ ಅಕ್ಕನೇ ನಿನ್ಗೆ ಹೆಣ್ಣಾಗೋದು, ಗಂಡಾಗಲ್ಲ ನಿನ್ಗೆ ಹೆಣ್ಣಾಗೋದು ಅಂತ ಇವ್ನಿಗೆ. ನಾನು ಇವನು ಪ್ರೆಗ್ನೆಂಟ್ ಆಗಿದ್ದಾಗ ನಮ್ಮ ಪಕ್ಕದಲ್ಲೇ ತೋಟದಲ್ಲೇ ಪಪ್ಪಾಯ, ಗೆಣಸು, ಎಳ್ಳು, ರಂಗೋಲಿ ಪುಡಿ ಎಲ್ಲ ತಿಂದಿದ್ದೀವಿ. ಇವ್ನು ಹೋಗ್ಲಿಂದ ಹೋಗ್ಲಿಲ್ಲ.
ಆದ್ರೂ ಗಟ್ಟಿ ಪಿಂಡ ನೋಡಿ.
ಆಯ್ತಾ?
ಹೆಂಗಿದ್ದಾನೆ ನೋಡಿ.
ಅಪ್ಪನ್ ಕೇಳು, ನಾನು 9 ತಿಂಗಳು ಸ್ವಾತಿ.
ಅವನ್ಗೂ ಕೂಡ.
ತಿಂತಿದ್ದೀವರು ಚೆನ್ನಾಗಿದ್ಯಪ್ಪ?
ಸ್ವೀಟ್ ಇಲ್ಲ.
ಹೌದಾ?
ಹ್ಮ್, ಅಲ್ಲೋಡಿ.
ಅಯ್ಯೋ, ಚೆನ್ನಾಗಿದೆ ತಗೊಳ್ಳಿ ಅಂತ ಹೇಳು.
ಏನು ಮುದ್ದು ಕುಮಾರ.
ತೊಳೆ ಚೆನ್ನಾಯ್ತಲ್ಲಮ್ಮ, ಅಷ್ಟು ದಪ್ಪ ಐತೆ.
ನಾನು ಎಲ್ಲ ತಿಂದು ಹಾಸ್ಪಿಟ್ಲಿಗೆ 9 ತಿಂಗಳವರೆಗೂ, ಡೆಲಿವರಿಗೆ ಹೊಟ್ಟೆ ನೋವು ಬರೋವರೆಗೂ ಹಾಸ್ಪಿಟ್ಲಿಗೆ ಹೋಗಿರಲಿಲ್ಲ ನಾನು. ಕೇಳಿ ಯಾರನ್ನ ಇವ್ರು ಇದ್ರಲ್ಲ.
ಇದು ಸ್ವೀಟ್ ಇದ್ದೀರಾ ಚೆನ್ನಾಗಿರೋದಲ್ಲ?
ಚೆನ್ನಾಗಿರೋ ಸ್ವೀಟ್ ಇಲ್ಲ.
ಬಟ್ ತೊಳೆ ಚೆನ್ನಾಯ್ತಲ್ಲ, ದಪ್ಪ ದಪ್ಪ ತೊಳೆ.
ಹಾಂ, ಇಷ್ಟಿಷ್ಟಪ್ಪ ಅದೇ.
ಇನ್ನ ಇನ್ನ ಅರ್ಧ ಕುಯ್ದೇ ಇಲ್ಲ.
ಅದು ನಿನಗೆ.
ವೀರುಗೆ ಅಂತ ಚಾಕ್ಲೇಟ್ ತಂದವನೆ. ನಾನು ವೀರು ಚಾಕ್ಲೇಟೇ ಕೊಡಲ್ಲ, ನಾನೇ ತಿನ್ಬಿಡ್ತೀನಿ. ನಾನು ತಿನ್ನಲ್ಲ, ನಮ್ಮಮ್ಮ ತಿನ್ಬಿಡ್ತಾರೆ. ಒಂದು ನಮ್ಮ ಮನೆಗೆ ಎತ್ಕೊಂಡೋಯ್ತು. ಏನು ಬೇಕು ವೀರು? ರುಸಿ ಚಾಕೀಸು ಅಣ್ಣ ಮಾಮ ಹತ್ರ ಚಾಕೀಸ್ಕೊ.
ಬಾ ಕಚ್ಚು, ಕೊಟ್ರುಮ್ ಕೊಟ್ರುಮ್ ಅಂತ.
ಆಮೇಲೆ ಅದೇ ರೂಢಿ ಮಾಡ್ಕೊಬಿಟ್ರೆ ಕಷ್ಟ ಕಣೋ.
ಚೆನ್ನಾಯ್ತಾ? ಚೆನ್ನಾಯ್ತಾ?
ಅಮ್ಮ, ನಿಂಗೆ ಶುಗರ್ ಐತೆ ಕಣಮ್ಮ.
ಬೇಕಾ?
ಇರ್ಲಿ.
ಆ?
ಒಂದ್ ತಿಂದ್ರೆ ಏನಾಗುತ್ತೆ?
ಬೇಕಾ?
ಕೈ ನೀಡ್ಬಿಟ್ಟು ಹಂಗೆ ಇಸ್ಕೋತಿಯಲ್ಲ ಅಮ್ಮ.
ಎಷ್ಟೊಂದ್ ದಿನ ಆಯ್ತು ತಿಂದೆ.
ಅವನು ಅಲ್ಲೇ ಅವನು.
ಕಂಟ್ರೋಲಲ್ಲಿ ಇರ್ಬೇಕು ಸುಮ್ಮ. ಏನು ಹೇಳ್ದೆ ಇವಾಗ ಹೇಳು.
ಡೆಕೋರೇಷನ್ ಅವ್ರು ಗಿಫ್ಟ್ ಕೊಟ್ಟಿದ್ದು.
ಮತ್ ಇಷ್ಟೊತ್ತರ್ಗು ಹೇಳಿಲ್ಲ, ಇವನ್ ತಂದು ಕೊಟ್ಬಿಟ್ಟವನೆ ಅನ್ಕೊಬಿಟ್ಟೆ ನಾನು, ಆಶ್ಚರ್ಯ ಪಟ್ಕೊಬಿಟ್ಟೆ.
ಅನ್ಕೊಂಡೆ.
ಈ ಲೋಪರ್ ಥರ ಚಾನ್ಸ್ ಇಲ್ವಲ್ಲ, ಜುಗ್ಗುದು ಜುಗ್ಗುದು ಅಂತ.
ವೀರು ಕೊಟ್ಟಿರೋದು.
ವೀರುಗೆ ಅಂತ ಕೊಟ್ಟಿರೋದಂತೆ ಸಬ್ಸ್ಕ್ರೈಬರ್ಸ್.
ಎಲ್ಲಿ ಗೊತ್ತಾ ಮನೆ ಇರೋದು?
Thank you, thank you so much.
Banaswadi ಬಿಟ್ಟು 6 ಕಿಲೋಮೀಟರ್ ಹೋಗ್ಬೇಕು. ನಾನೇನ್ ಮಾಡಿದೆ ಕೇಳು.
ನೋಡವ್ವ, ಅವ್ರಿಗೆ ಹಾಯ್ ಹೇಳವ್ವ ಒಂದ್ಸಲ ಅವ್ರಿಗೆಲ್ಲ ಹಾಯ್ ಹೇಳವ್ವ.
ಇನ್ನೊಂದು ಗೊತ್ತಾ?
ಹಾಯ್.
ಹಾ?
Thank you ಹೇಳು ವೀರು, thank you so much ಹೇಳು.
ಸ್ಟಾರ್ಟಿಂಗ್ ಗೊತ್ತಾಗಿಲ್ಲ, ಅಡ್ರೆಸ್ ಕಳ್ಸಿದ್ರು, ಒಪ್ಕೊಬಿಟ್ಟಿದ್ದೀನಿ. ಆ ಬೆಳಿಗ್ಗೆ ಒಂದು ಈವೆಂಟ್ ಇತ್ತು, ಮುಗಿಸ್ದೆ. ಲೊಕೇಶನ್ ಓಪನ್ ಮಾಡಿದ್ರೆ 36 ಕಿಲೋಮೀಟರ್ ತೋರಿಸ್ತೈತೆ.
ಹೋಗ್ಲಿ ಬಿಡು, ಮಾಡಪ್ಪ.
ಹೋಗ್ಬಿಟ್ಟು ಮಾಡ್ಬಿಟ್ಟು ಬಂದೆ. ಬಿಟ್ಕೊ ಬರ್ಬೇಕಾರೆ ವೀರುಗೆ ಅಂತ ಒಂದು ಚಾಕ್ಲೇಟ್ ಕೊಟ್ರು.
ಕೊಡ್, ಬಿಸ್ಕೊಡ್ತೀನಿ ಬಾಯ್.
ನೀನ್ ಯಾಕೆ ತಿಂತಾ ಇದ್ಯಾ? ಹಾ? ದಡಿಯಾ ದಡಿಯಾ.
55 ರೂಪಾಯಿ ಒಂದು ಕೊಡೇನಿ, ಇನ್ನೊಂದು ತಿಂತೀನಿ ನಾನು.
ಬೇಡ, ಶುಗರ್ ನಿಂಗೆ.
ಮುಚ್ಕೊಂಡಿರೋ ನೀನು.
ಬೇಡ, ಸುಮ್ಮನೆ ಇರು, ಒಂದಿನಕ್ಕೆ ಒಂದೇ ಸಾಕು.
ಇಲ್ಲ, ಬಾಯಿಲಿ ವೀರು, ಆ ಮಾಡು.
ಏಯ್ ಏಯ್.
ಅಯ್ಯಯ್ಯೋ!
ಇಲ್ಲ.
ಏಯ್ ಏಯ್, ಬೇಡ.
ಅಯ್ಯ, ತಿನ್ಲಿ ಬಿಡಮ್ಮ.
ಏಯ್, ಬೇಡ, ತಿನ್ಕೊಳ.
ತಿಂದೇ ಬಿಟ್ಟವನ ಅವನು. ಸುಮ್ಮನೆ ಕೇಳ್ದೆ ಕಣ್ಲಾ.
ನಿನ್ಗೆ ಜಾಸ್ತಿ ಆದಾಗ ಶುಗರ್, ಆಮೇಲೆ ಮಾತಾಡ್ತೀವಿ ತಗೋ. ತಿಂತೀನಿ, ಎಷ್ಟು ತಿಂತೀಯ ನೋಡು, ಹೆಂಗ್ ತುರ್ಕೊಂಡು ಹೋಗ್ ಬಾಯಲ್ಲಿ.
ಈಗ ಫಸ್ಟು ನೋಡಿ ಹೆಂಗ್ ತಿಂತಾರೆ ಅವರು. ಮಕ್ಳಿಗೆ ಅಕ್ಕೆ ಹೇಳಿರೋ ದೊಡ್ಡವರು, ಗಂಡನ್ ಗಂಟು ತೋರಿಸ್ಬಾರ್ದು, ಮಕ್ಳಿಗೆ ಸಿಹಿ ತೋರಿಸ್ಬಾರ್ದು ಅಂತ.
ಏನಂತ ಹೇಳು.
ಇಲ್ಲೇ ಹಿರಿಯರು ಗಾದೆ
ಗಂಡಂಗೆ ಹೆಣ್ಣು ತೋರಿಸ್ಬಾರ್ದು.
ಏ, ಗಂಟು ತೋರ್ಸ್ಬಾರ್ದು. ಗಂಡು ಗಂಟು ತೋರ್ಸ್ಬಾರ್ದು, ಮಕ್ಳಿಗೆ ಸಿಹಿ ತೋರ್ಸ್ಬಾರ್ದು.
ಗಂಟು. ಮಕ ನಿನ್ ಗಾದೆಗೆ.
ರಾಜ್, ಇನ್ನೇನಂದಿದ್ದು? ಗಂಟು, ಗಂಡಲ್ಲ, ಗಂಟು.
ಗಂಟು ಗಂಟು.
ಗಂಟು.
ಕಮ್ಮಂಗಿ ಎತ್ತಿದಿರ್ ಮಡಗಿರ್ತಾರ, ಗಂಡದಿರ್ ಕೊಟ್ರೆ ಗಂಡದಿರ್ ತೋರ್ಸರ್ ಕಿತ್ಕೊಂಡ್ಬಿಡ್ತಾರೆ ಅಂತ. ಆಗ ದೊಡ್ಡವ್ರಂಗ ಅನ್ನೋರು ಅವಾಗ ಊರಲ್ಲಿ. ಈಗ ಅಕ್ಕೆ ಈಗ ಅವ್ನು ಸುಮ್ಗೆ ಯಾವ ತರ ಕೊಟ್ಟಿದ್ದಾನೆ ಸೀನಾ ನೋಡ್ರೆ ಹೆಂಗ್ ತಿಂತಾನೆ.
ಈಗ ಹೆಂಡ್ತಿದ್ದೀರ ಕಿತ್ಕೊಬಿಡ್ತಾರೆ. ಏನ್ ಮಾಡ್ತೀಯಮ್ಮ ಇಷ್ಟು ಹಳಸಲನ್ನು?
ಅದಾ, ಏನ್ ಮಾಡ್ತಾರೋ ಗೊತ್ತಿಲ್ಲ. ಯಾರಿಗಾರ ಕೊಡು, ನಿಮ್ಮ ಫ್ರೆಂಡ್ ರಾಣಿ ಅಕ್ಕನಿಗೆ ಒಂಚೂರು ಕೊಡು.
ನಮ್ಮ ಮನೆಗೆ ಒಂಚೂರು ಎತ್ಕೊಯ್ತು.
ಆ ಬೇಕಾದ್ರೆ ಕೆಳಗಡೆ ರುಚಿ ಇಲ್ಲ.
ಚೆನ್ನಾಗವೆ, ಒಂಚೂರು ಸ್ವೀಟ್ ಕಮ್ಮಿ, ಟೇಸ್ಟ್ ಕಮ್ಮಿ. ಏನಾದ್ರು ಇದರಲ್ಲಿ ರಸಾಯನ ಮಾಡ್ಬೇಕು, ಏನಾದ್ರು ಡೆಸರ್ಟ್ ಮಾಡ್ಬೇಕು.
ಅಯ್ಯೋ, ನಾನು ತಿನ್ನಂಗಿಲ್ಲ, ನಾನು ಮಾಡೋದು ಇಲ್ಲ. ನಾನು
ಚಾಕ್ಲೇಟ್ ಮಾತ್ರ ತಿಂತೀಯಾ?
ಚಾಕ್ಲೇಟ್ ಸುಮ್ಮನೆ ಒಂದು ಚೂರು ತಿಂದೆ.
ಏನು ಅಡುಗೆ? ಪೀಸ ಕೊಡ ಸಾಕು.
ಒಂದೇ ಒಂದು ಹಾಕಿದ್ದೀನಿ, ತಿನ್ನಿ. ನಿನ್ನ ಮಗಿಗೂ ತಿನ್ನಿಸ್ದೆ.
ರೈಸ್ ನೋಡಿ ಗಾಯ್ಸ್, ಶುಗರ್ ಅದು ಶುಗರ್ ಬಂದಮೇಲೆ ಏನು ರೈಸು?
ತಡಿ, ಒಂಚೂರು ಹಾಕ್ತೀನಿ.
ನನಗೆ ಸಾಕು ಸಾಕು ಸಾಕು, ತಿಂದ್ಮೇಲೆ ಹಾಕ್ಸ್ಕೊತೀನಿ ಇರು.
ಅದಾ, ರಾಜಮುಡಿ ಅಕ್ಕಿ ಅಂತಾರೆ.
Brown rice. ನಿಂದಾಯ್ತಾ ಬಾಸ್? ಆಯ್ತು ಮಕ್ಕ, ಬಾಯ್ ವರ್ಷಮ್ಮ ಅವನಿಗೆ.
ನೀರು ಕುಡಿತಾನೆ, ಒರೆಸ್ಬೇಕು. ಏ ಕುಡಿಯಮ್ಮ, ಏ ಕುಡಿಯಮ್ಮ.
ಕಾಣಿಸ್ತಾನೆ ಇಲ್ಲ, ಅಲ್ಲೆಲ್ಲ ಕಾಣಿಸ್ತಾನೆ ಇಲ್ಲ. ಇವನೆಲ್ಲೋದ?
ಕೆಳಗಡೆ.
ಮಳೆಯೋ ಮಳೆ, ಆದ್ರೆ ಚಳಿ ಆಯ್ತಾ ಇಲ್ಲ, ಸೆಕೆನೆ ಆಯ್ತೈತೆ. ನೋಡಿ ಗೈಸ್, ಇದೆಲ್ಲ ನಮ್ಮಮ್ಮ ಕತ್ಕೊಂಡ್ ಬಂದಿರೋದು.
ದೇವಸ್ಥಾನದಲ್ಲಿ ಪಾರ್ಕಲ್ಲಿ ಎತ್ಕೊಂಡ್ಬಂದು ಹಾಕಿ ಕತ್ಕೊಂಡ್ಬಂದಿರೋದಂತೆ.
ಈ ಗಿಡ ಯಾವ್ದು ಕಾಸು ಕೊಟ್ಟು ತಂದಿಲ್ಲ. ಓ, ಇದು ಹೊಸದು, ಹೊಸದ್ ಕತ್ಕೊಂಡ್ ಬಂದಿರೋದು. ಐಕ್ಯದಲ್ಲಿ ಪಾಟ್ ತಂದಿದ್ದೀನಿ ಅಂತ.
ಆ ಪಾರ್ಕಲ್ಲಿ ಎತ್ಕೊಂಡ್ಬಂದು ಹಾಕಿದ್ದು. ಪಾರ್ಕಲ್ಲಿ ಕಿತ್ಕೊಂಡ್ಬಂದು ಹಾಕಿದ್ರೆ ಕತ್ಕೊಂಡ್ಬಂದ್ರು ಅಂತೀಯ. ಪಾರ್ಕಲ್ಲಿ ಹೋಗಿದಾಗ ಎತ್ಕೊಂಡ್ಬಂದು ಹಾಕಿದ್ದು.
ಎಲ್ಲ ಹೋಗಿದೆ ವೀರ?
ಮಳೆ ನೆನ್ಕೊ ಬಂದ.
ಎಲ್ಲೋಗಿದೆ?
ಇಲ್ಲಿ ನೋಡು ಮಮ್ಮಿ, ಇಲ್ಲಿ ಬರ್ತೈತೆ ಬಾ, ಇಲ್ಲೇ
ನಾನು ಇನ್ನ ನಮ್ಮ ಮನೇಲಿ ಸಾರು ಮಾಡಿಲ್ಲ. ಈ ಮಳೇಲಿ ಕಚ್ಕೊಬಿಟ್ಟಿದ್ದೀನಿ, ಏನು ಮಾಡೋದು? ಮೊಸರನ್ನನೇ ಗಟ್ಟಿ. ಏನು ವೀರು? ಇಲ್ಲ, ಬಿರಿಯಾನಿ ಇಲ್ಲ. ನೋ ಮಾ
ಮಳೆ ಇರ್ತದೆ.
ನೋ. ವೀರು, ಇಲ್ಲಿ ನೆಲದ ಮೇಲೆ ಮಲ್ಕೊಬಿಡು.
ಯಾರ ಅಂದ್ಮೇಲೆಲ್ಲ ಮೇಲ್ ಮನೆ ಕೂತೀನಿ, ಅಂದ್ಮೇಲೆ ಮನೆ ಕೊಟ್ಟು.
ಏನು ಕಾಣಿಸ್ತಾನೆ ಇಲ್ಲ.
ಒಂದೂ ಕಾಣಿಸ್ತಾ ಇಲ್ಲ. ಸಖತ್ತಾಗೈತೆ, ಸಖತ್ತಾಗಿ ಮಳೆ.